ಮೊದಲನೇದಾಗಿ ಡಿಸೆಂಬರ್ 23ರ ವಿಶೇಷವಾದ ದಿನ, ಈ ನಾಡಿನ ಅನ್ನದಾತನನ್ನ ಸ್ಮರಿಸುವಂತ ದಿನ, ರಾಷ್ಟ್ರೀಯ ರೈತ ದಿನಾಚರಣೆಯ ವಿಶೇಷವಾದ ಈ ಶುಭ ದಿನದಲ್ಲಿ ನಾಡಿನ ಸಮಸ್ತ ರೈತ ಬಾಂಧವರಿಗೆ, ಅನ್ನದಾತರಿಗೆ ವಿಶೇಷವಾದ ಭಕ್ತಿಪೂರ್ವಕವಾದಂತ ರೈತ ದಿನಾಚರಣೆಯ ಶುಭಾಶಯಗಳನ್ನ ಹೇಳ್ತಾ, ಸತತವಾಗಿ 10,000 ವರ್ಷಗಳಿಂದ ಮನುಕುಲದ ಹೊಟ್ಟೆಯ ಹಸಿವಿನ ಚೀಲವನ್ನ ತುಂಬಿಸ್ಕೊಂಡು ಬಂದಿರತಕ್ಕಂಥ ಕಾಯಕ ಯೋಗಿ ನನ್ನ ಪ್ರೀತಿಯ ಮತ್ತು ಆತ್ಮೀಯ ರೈತ ಪಾದರ ಚರಣ ಕಮಲಗಳಿಗೆ ಭಕ್ತಿಪೂರ್ವಕವಾಗಿ ನಮಸ್ತಾ. ಭಾಗಶಃ ಇವತ್ತು ನಾವು ಮಾತನಾಡಬೇಕಾದಂತ ಸಂದರ್ಭ ಬಂದಿದೆ. ಯಾಕೆಂದ್ರೆ ವರ್ಷದ 365 ದಿನನೂ ಕೂಡ ನಾವು ಧಾರ್ಮಿಕ, ಶೈಕ್ಷಣಿಕ, ಹಾಗೆ ರಾಜಕೀಯ, ಆರ್ಥಿಕ ವಿವಿಧ ರೀತಿಯ ಆಚರಣೆಗಳನ್ನ, ಜಯಂತಿಗಳನ್ನ ಆಚರಣೆ ಮಾಡ್ಕೊಂಡೇ ಬರ್ತಾ ಇದೀವಿ. ತದೊಂದಿಗೆ ನಾವು ನಾಡ ಹಬ್ಬ ಅಂತೇಳಿ ಕೂಡ ನಾವು ಆಚರಣೆ ಮಾಡ್ಕೊಂಡು ಬರ್ತಿರ್ತಕ್ಕಂಥದ್ದು ನಮ್ಮ ಸಂಸ್ಕೃತಿ, ಸಂಪ್ರದಾಯ ಮತ್ತು ರೂಢಿಯಲ್ಲಿದೆ. ಹಾಗೆ ಬಹುಶಃ ಏನಾದ್ರೂ ನಮ್ಮ ಭಾರತದ ನಾಗರಿಕತೆಯ ತೊಟ್ಟಿಲು ಸಿಂಧೂ ಕಣಿವೆಯಿಂದ, ಹಾಗೆ ಶಿಲಾಯುಗದಿಂದ, ಋಗ್ವೇದ ಕಾಲದಲ್ಲಿ, ಆ ಪುರಾತನ ಕಾಲದಲ್ಲಿ ಏನಾದ್ರೂ ಅಂದಿನ ಮನುಕುಲ ಈ ಕ್ಷೇತ್ರವನ್ನ ಆಯ್ಕೆ ಮಾಡ್ಕೊಳ್ಳಿಲ್ಲ ಅಂದಿದ್ರೆ, ಈ ಕೃಷಿ ಕ್ಷೇತ್ರವನ್ನ ಹಪ್ಕೊಳ್ಳಿಲ್ಲ ಅಂದ್ರೆ ಭಾಗಶಃ ಇವತ್ತ್ಯಾರು ನಾವು ಈ ಭೂಮಂಡಲದಲ್ಲಿ ಬದುಕಲಿಕ್ಕೆ ಸಾಧ್ಯವಿಲ್ಲ ಎಂಬ ಸತ್ಯವನ್ನು ಕೂಡ ನಾವು ಸಮಾಜ ಮತ್ತು ಸರ್ಕಾರ ಎರಡು ಅರ್ಥ ಮಾಡ್ಕೋಬೇಕಾಗತ್ತೆ. ಏಕೆಂದ್ರೆ 3 ನಿಮಿಷ ಉಸಿರಿಲ್ಲದೆ ಬದುಕೋಕ್ಕಾಗಲ್ಲ, 3 ಗಂಟೆಯಲ್ಲಿ ನೀರಿಲ್ಲದೆ ಬದುಕಲಿಕ್ಕೆ ಸಾಧ್ಯವಿಲ್ಲ, 3 ದಿನ ಅನ್ನ ಆಹಾರ ಇಲ್ಲದೆ ಬದುಕಲಿಕ್ಕೆ ಸಾಧ್ಯ ಇಲ್ಲ. ಈ ಭೂಮಿ ಮೇಲೆ ಏನಿಲ್ಲದೆ ಹೋದ್ರೂ ಬದುಕ್ಬೋದು, ಆದ್ರೆ ಅನ್ನವಿಲ್ಲದ ಬದುಕು ಊಹಿಸ್ಕೊಳ್ಳಿಕ್ಕೂ ಸಾಧ್ಯ ಇಲ್ಲ ಅಂತ ಅನ್ನದಾತ ಋಣವನ್ನ ಪ್ರತಿನಿತ್ಯ 3 ಬಾರಿ ತಿಂತಾ ಇದೀವಿ. ಮಾಸಿಕವಾಗಿ 90 ಊಟವನ್ನ ಮಾಡ್ತಿದೀವಿ, ವಾರ್ಷಿಕವಾಗಿ 1080 ಹೊತ್ತು ಬಾರಿ ನಾವು ಊಟ ಮಾಡ್ತೇವೆ. ಆದ್ರೆ ಅನ್ನ ಕೊಟ್ಟಂತ ಆ ಅನ್ನದಾತನ ಒಂದೊತ್ತಿನ ಋಣವನ್ನ ತೀರಿಸುವ ಸಲುವಾಗಿ ಆ ರೈತ ಈ ದೇಶದ ಆತ್ಮ, ಆತ್ಮ ಇಲ್ಲದೆ ಬದುಕು ಸಾಧ್ಯವಿಲ್ಲ ಎಂಬ ಸತ್ಯವನ್ನ ಅರಿತು ಇವತ್ತಿನ ದಿನ ಒಂದು ನೋವಿಂದ ಒಂದು ಮಾತು ಹೇಳ್ತೀನಿ. ಎಲ್ಲಾ ಕ್ಷೇತ್ರಗಳಿಗೂ ವಿಶೇಷ ಮಾನ್ಯತೆ, ಮನ್ನಣೆ, ಗೌರವ ಇದೆ. ಆದ್ರೆ ಈ ಜಗತ್ತಿನ ಹಸಿವನ್ನ ನೀಗಿಸ್ತಾ ಇರತಕ್ಕಂಥ, ಜಗತ್ತಿಗೆ ಕೃಷಿ ಹೇಳ್ಕೊಟ್ಟಂತ ಈ ಒಂದೆಂಬ ಮಣ್ಣಿನಿಂದ ಅನ್ನವನ್ನ ತೆಗೆಯೋದ್ರ ಜೊತೆಗೆ ಒಂದನ್ನು ತೆಗೆಯುವ ಮಾಂತ್ರಿಕ ಶಕ್ತಿ ಅಂತ ಏನಾದ್ರು ಇದ್ರೆ ಅದು ನನ್ನ ರೈತ ಮಾತ್ರ. ಅಂತ ರೈತರಿಗೆ ಬೆಲೆ ಇಲ್ಲದ ಬದುಕಿನ ದಿನಗಳಲ್ಲಿ ನಾವು ಬದುಕುವಂತ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿರೋದು ಇದು ಸಮಾಜದ ಸುಧಾರಣೆನೂ ಅಲ್ಲ, ಬೆಳವಣಿಗೆನೂ ಅಲ್ಲ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಹೇಳಲಿಕ್ಕೆ ಬಯಸ್ತೇನೆ. ಹಾಗೆ ಈ ರೈತನ ತ್ಯಾಗ, ಪರಿಶ್ರಮ, ರೈತನು ಕೂಡ ನಾಳೆಯಿಂದ ಸಮಾಜದಲ್ಲಿ ಒಂದು ಗೌರವಯುತವಾದಂತ ಬದುಕನ್ನ ನಡೆಸಬೇಕು, ಅವನು ಕೂಡ ಸಮಾಜದಲ್ಲಿ ಒಂದು ಒಳ್ಳೆಯ ರೀತಿಯಲ್ಲಿ ಬದುಕಬೇಕು, ಮುಂಚೂಣಿ ಸ್ಥಾನಕ್ಕೆ ಬರಬೇಕು ಅಂತೇಳಿ ಇದೇ ಡಿಸೆಂಬರ್ 23ನೇ ತಾರೀಕು ಮೈಸೂರಿನ ಮಹಾರಾಜರ ಅತ್ಯಂತ ಅಚ್ಚುಮೆಚ್ಚಿನ ತಾಣ, ನಮ್ಮ ಸಾಂಸ್ಕೃತಿಕ ನಗರಿ ಮೈಸೂರಿನ ಮುಕುಟಮಣಿ, ವನಸಿರಿ ನಾಡೆಂದೇ ಪ್ರಖ್ಯಾತಿಯನ್ನು ಪಡ್ಕೊಂಡಿರ್ತಕ್ಕಂಥ HD ಕೋಟೆಯ ಹೃದಯ ಭಾಗದಲ್ಲಿರ್ತಕ್ಕಂಥ ಡಾಕ್ಟರ್ BR Ambedkar ಭವನದಲ್ಲಿ ವಿಶೇಷವಾಗಿ ರಾಜ್ಯಾದ್ಯಂತ ಎಲ್ಲ ರೈತ ಕಲ್ಯಾಣದ ಗೌರವಾನ್ವಿತ ಪದಾಧಿಕಾರಿಗಳೊಂದಿಗೆ ವಿಶೇಷ ಆಹ್ವಾನಿತರು ಕೂಡ ಈ ಸಭೆಗೆ ಆಗಮಿಸಿ ವಿಶೇಷ ವಿಭಿನ್ನ ವಿನೂತನ ಅರ್ಥಪೂರ್ಣವಾದಂತ ರೈತೋತ್ಸವ ಈ ಕಾರ್ಯಕ್ರಮದಲ್ಲಿ, ರೈತ ಕಲ್ಯಾಣೋತ್ಸವದ ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇರೋದು ಬಹಳ ಹೆಮ್ಮೆ ವಿಚಾರ. ಹಾಗಾಗಿ ನಾವ್ ಯಾಕೆ HD ಕೋಟೆಯಲ್ಲಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ಅಂದ್ರೆ, ಈ ಮಣ್ಣಿನ ಆತ್ಮ ಈ ಭೂಮಿ ಮೇಲೆ, ದಕ್ಕನ್ ಪ್ರಸ್ಥ ಭೂಮಿಯಲ್ಲಿ ಏನಾದ್ರೂ ಒಂದು ಸ್ವರ್ಗ ಭೂಮಿ ಮೇಲೆ ಅಂತ ಏನಾದ್ರು ಇದ್ರೆ ಅದು ವನಸಿರಿ ನಾಡು HD ಕೋಟೆ. ಹಾಗಾಗಿ HD ಕೋಟೆ ನಾಡಿನ ಕಾಡಂಚಿನ ಪ್ರದೇಶದಲ್ಲಿ ನಾವು ಈ ಕಾರ್ಯಕ್ರಮನ ವಿಶೇಷವಾಗಿ ಹಮ್ಮಿಕೊಳ್ಳೋದ್ರ ಜೊತೆಗೆ ಈ ಸಂದರ್ಭದಲ್ಲಿ ತಾಲೂಕಿನ ರಾಜ ಬೀದಿಯಲ್ಲಿ ಕೃಷಿ ಪರಂಪರೆಯನ್ನ, ಇವತ್ತೇನು ರೈತ ಕೃಷಿ ಬಿಟ್ಟು ಆಚೆ ಹೋಗ್ತಿದ್ದಾನೆ, ಮತ್ತೆ ಆ ರೈತರನ್ನ ಈ ಕ್ಷೇತ್ರದಲ್ಲಿ ಉಳಿಸಿಕೊಳ್ಳುವ ಸಲುವಾಗಿ ವಿಶೇಷವಾಗಿ ಒಂದು ಸಾಂಪ್ರದಾಯಿಕ ಜಾನಪದ ಕಲಾ ತಂಡಗಳ ಮೆರವಣಿಗೆಯನ್ನು ಕೂಡ, ಆ ಮೆರವಣಿಗೆಯಲ್ಲಿ ವಿಶೇಷವಾಗಿ ಮುಂದಿನ ದಿನಗಳಲ್ಲಿ ರೈತನ ಉಪಕರಣಗಳಂತೇನಿತ್ತು ನೇಗಿಲು ಮತ್ತೆ ಮೂಲಭೂತ ಏನಿತ್ತು ಪರಿಕಲ್ಪನೆಗಳನ್ನು ಕೂಡ ನಾವು ಆ ಮೆರವಣಿಗೆಯಲ್ಲಿ ಪ್ರಸ್ತುತಪಡಿಸೋದ್ರ ಜೊತೆಗೆ ಅನೇಕ ಶಾಲೆಯ ವಿದ್ಯಾರ್ಥಿಗಳಿಂದ ಮಣ್ಣಿನ ರಕ್ಷಣೆ, ಯಾಕೆಂದ್ರೆ ಮನುಷ್ಯ ಸತ್ರೆ ಮಣ್ಣಿಗೆ, ಮಣ್ಣು ಸತ್ರೆ ಎಲ್ಲಿ ಎನ್ನಿಗೆಂದು ವೇದವಾಕ್ಯವನ್ನು ಕೂಡ ನಾವು ಜಗತ್ತಿಗೆ ಸಾರುವಂತ ಒಂದು ವಿಶೇಷವಾದ ಅರ್ಥಪೂರ್ಣವಾದ, ಹಾಗೆ ಕಲಿಯುಗದ ಕಾಮಧೇನು ನಮ್ಮ ಚಿಕ್ಕರಸಿನಕೆರೆ ಬಸವಣ್ಣರು ಕೂಡ ವಿಶೇಷವಾಗಿ ಈ ಒಂದು ರೈತೋತ್ಸವ ಕಾರ್ಯಕ್ರಮದಲ್ಲಿ ಆಗಮಿಸ್ತಿರೋದು ಬಹಳ ವಿಶೇಷ. ಹಾಗಾಗಿ ನಾಡಿನ ಸಮಸ್ತ ಜನತೆಗೆ ನಾನು ಕೇಳ್ಕೊಳ್ಳೋದಿಷ್ಟೇ, ನಿಜಕ್ಕೂ ತಾವು ವಿಚಾರವಂತರು, ಬುದ್ಧಿವಂತರು, ಮಾನವೀಯತೆ ಉಳ್ಳ ಒಂದು ವಿಶೇಷ ಈ ಸಂದರ್ಭದಲ್ಲಿ ತಾವೆಲ್ಲರೂ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ವಿಶೇಷವಾಗಿ ಈ ಕಾರ್ಯಕ್ರಮವನ್ನ ಅರ್ಥಪೂರ್ಣವಾದ ಕಾಯಕಯೋಗಿ ರೈತನ ಹಬ್ಬವನ್ನ ಯಶಸ್ವಿಯಾಗಿ ತಾವು ನಡೆಸ್ಕೊಡ್ಬೇಕು ಅಂತೇಳಿ ನಾನು ಈ ಸುದ್ದಿವಾಹಿನಿಯ ಮೂಲಕ ತಮ್ಮಲ್ಲಿ ಪ್ರಾರ್ಥಿಸ್ಕೊಳ್ತೇನೆ.
ಯಾರೆಲ್ಲ ಗಣ್ಯರು ಬರ್ತಾರೆ?
ಸರ್, ಆಕ್ಚುಲಿ ಸ್ಥಳೀಯ ಶಾಸಕರು, ಸಂಸದರು, ಹಾಗೆ ನಮ್ಮ ಮೈಸೂರಿನ ಗೌರವಾನ್ವಿತ ಜಿಲ್ಲಾಧಿಕಾರಿಗಳು, ನಮ್ಮ ಗೌರವಾನ್ವಿತ ಜಿಲ್ಲೆಯ ಕೃಷಿ ಅಧಿಕಾರಿಗಳು, ಹಾಗೆ ಅರಣ್ಯ ಮುಖ್ಯ ಅಧಿಕಾರಿಗಳು, ಜೊತೆಗೆ ಚೆಸ್ಕಾಂ ಮುಖ್ಯ ಅಧಿಕಾರಿಗಳು, ವ್ಯವಸ್ಥಾಪಕ ನಿರ್ದೇಶಕರು, ಎಲ್ಲ ಸಂಸ್ಥೆ ರಾಜ್ಯದ ರೈತರಿಗೆ ಬೇಕಾದಂತ ಅಗತ್ಯವಾಗಿ ಬೇಕಾದಂತ ಇಲಾಖೆಯ ಎಲ್ಲ ಮುಖ್ಯಸ್ಥರು ಕೂಡ ನಾವು ವಿಶೇಷವಾಗಿ ಈ ಸಭೆಗೆ ಆಹ್ವಾನಿಸೋದಷ್ಟೇ ಅಲ್ಲ, ಅವ್ರಿಗೂ ಕೂಡ ಕೃಷಿ ಮಹತ್ವ ಗೊತ್ತಾಗ್ಲಿ, ರೈತನ ಶ್ರಮ ತ್ಯಾಗ ಏನು ಎಂಬುದನ್ನ ಅವರು ಕೂಡ ಅರಿತು ಮುಂದಿನ ದಿನಗಳಲ್ಲಿ ಆ ರೈತ ಸಮುದಾಯಕ್ಕೆ ಸ್ಪಂದಿಸುವಂತ ಒಂದು ವಾತಾವರಣವನ್ನ ನಾವು ಈ ರೈತೋತ್ಸವ ದಿನದಲ್ಲಿ ಮಾಡುವಂತ ಒಂದು ಕಾಯಕಕ್ಕೆ ನಾವು ಸಂಕಲ್ಪವನ್ನ ತೊಟ್ಟಿದ್ದೀವಿ.
ಸುಮಾರು ಎಷ್ಟು ಜನ?
ಸಾವಿರಾರು ಜನರು ಸೇರ್ತಾ ಇದ್ದಾರೆ ಸರ್. ಬಹುಶಃ ಎಲ್ಲೋ ಒಂದ್ ಕಡೆ ಇವತ್ತು ಕೃಷಿ ಮಹತ್ವ ಗೊತ್ತಾಗಿದೆ. ಕೊರೋನಾ ಬಂದ ನಂತರ ದಿನಗಳಲ್ಲಿ ಈ ಕೃಷಿಯ ಮಹತ್ವ, ರೈತನ ಶ್ರಮ ಈಗಷ್ಟೇ ಅರ್ಥ ಆಗ್ತದೆ. ಬಹಳ ಮುಖ್ಯವಾಗಿ ನಾನು ಈ ಸುದ್ದಿವಾಹಿನಿಯ ಮುಖಾಂತರ ಸರ್ಕಾರಕ್ಕೆ ಒಂದು ಮನವಿಯನ್ನ ಕೂಡ ಮಾಡ್ಲಿಕ್ಕೆ ನಾನು ಬಯಸ್ತೀನಿ ಸರ್. ಯಾಕೆಂದ್ರೆ 150 ವರ್ಷ ನಮ್ಮನ್ನ ಯಾರೋ ಗೊತ್ತಿಲ್ಲದೆ ಹೊರಗಿನಿಂದ ಬಂದು ಆಳ್ತಿದ್ರು. ಇವತ್ತು ನಮ್ಮವರೇ, ನಮ್ಮೂರಿನವರೇ ನಮ್ಮನ್ನ ಆಳ್ತಾ ಇದ್ದಾರೆ. ಅಂದು ಇಂದು ಎಂದೆಂದಿಗೂ ರೈತನ ಬದುಕು ಚಿಂತಾಜನಕ ಪರಿಸ್ಥಿತಿ ಇದೆ. ಹಾಗಾಗಿ ಸರ್ಕಾರ ತಾವೇನಿವತ್ತು ಕನ್ನಡ ಸಂಸ್ಕೃತಿ ಇಲಾಖೆಯ ಅಡಿಯಲ್ಲಿ ನಿಮ್ಮ ಮಾರ್ಗಸೂಚಿ ಅಧಿಸೂಚಿಯಂತೆ 29, 32ಕ್ಕಿಂತ ಹೆಚ್ಚು ಆಚರಣೆಗಳನ್ನ, ಜಯಂತಿಗಳನ್ನ ತಾವು ಆಚರಣೆ ಮಾಡ್ಕೊಂಡು ಬಂದಿದ್ದೀರಿ. ಬಹಳ ಸಂತೋಷ.
ಹಾಗೆ ರೈತನ ಶ್ರಮವನ್ನ, ರೈತನ ತ್ಯಾಗವನ್ನ, ಇವತ್ತೇನು ನಮ್ಮ ಕಾರ್ಮಿಕರ ತ್ಯಾಗ, ಬಲಿದಾನ, ಶ್ರಮದ ಫಲ 1887ರಲ್ಲಿ ವಿಶ್ವ ಮೇ ದಿನವನ್ನ ಆಚರಣೆ ಮಾಡ್ತಾ ಇದ್ದಾರೆ. ಹಾಗೆ ಈ ನಮ್ಮ ದೇಶದಲ್ಲಿ 1926ರಿಂದನೂ ಕೂಡ ಕಾರ್ಮಿಕರ.